ಪಥಸಂಚಲನದಲ್ಲಿ ಭಾಗಿಯಾಗಿದ್ದಂಥ ಪಿಡಿಒನ ಅಮಾನತು ಮಾಡಲಾಗಿದೆ ಸರ್.
ಸರ್ಕಾರದಲ್ಲಿ ಸರ್ಕಾರಿ ಆದೇಶ ಇದೆ, ಯಾರೇ ಸರ್ಕಾರಿ ನೌಕರರು ಇಂಥ ಸಂಘಟನೆಗಳನ್ನು ಸ್ವತಃ ತಾವು ಭಾಗವಹಿಸೋದಾಗ್ಲಿ ಅಥವಾ ಅದಕ್ಕೆ ಸದಸ್ಯತ್ವ ತಗೊಳ್ಳೋದಕ್ಕಾಗಲಿ ಸರ್ಕಾರದಲ್ಲಿ ಅವರ ಅನುಮತಿಯನ್ನು ತಗೊಳ್ಬೇಕಾಗ್ತದೆ ಎನ್ನುವಂಥದ್ದು ನಿಯಮಗಳು. ಹಾಗಾಗಿ ಅವರು ಅದರಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿ ಇಷ್ಟೆಲ್ಲ ಗೊಂದಲ ನಡೀತಾ ಇರುವಾಗ ಸರ್ಕಾರದ ಒಬ್ಬ ಅಧಿಕಾರಿ ಅದರಲ್ಲಿ ಭಾಗವಹಿಸೋದು ಎಷ್ಟು ಸೂಕ್ತ ಅಂತೇಳಿ ಅದಕ್ಕೆ ಕ್ರಮ ತಗೊಂಡಿದ್ದಾರೆ.
ಸರ್, ಕಲಬುರಗಿಯಲ್ಲಿ RSS ಪಥ ಸಂಚಲನಕ್ಕೆ ಅವಕಾಶ ಕೊಡಬೇಕು ಅಂತ ಇದು ಮಾಡ್ಕೊಂಡಿದ್ರು, ಮನವಿ ಮಾಡ್ಕೊಂಡಿದ್ರು. ಜೊತೆಗೆ ಭೀಮ್ ಆರ್ಮಿ ಅವರು ಕೂಡ ನಾವು ಪಥ ಸಂಚಲನ ಮಾಡ್ತೀವಿ, ನಾವು ಮಾರ್ಚ್ ಮಾಡ್ತೀವಿ ಅಂತ ಇಬ್ಬರಿಗೂ ಕೂಡ ಅವಕಾಶವನ್ನು ಕೊಟ್ಟಿಲ್ಲ. ಏನ್ ನಡೀತಿದೆ ಸರ್ ಕಲಬುರಗಿ?
ನೋಡಿ, ಕಳೆದ ಸಂಪುಟದಲ್ಲಿ, ಸಚಿವ ಸಂಪುಟದಲ್ಲಿ ತೀರ್ಮಾನ ಆಯಿತು, ಯಾವುದೇ ಸಂಘ ಸಂಸ್ಥೆಗಳು ಖಾಸಗಿ ಅವರು ಸರ್ಕಾರಿ ಜಾಗಗಳಲ್ಲಿ, ಶಾಲಾ ಕಾಲೇಜ್ ಇರ್ಬೋದು ಅಥವಾ ಸರ್ಕಾರಿ ಜಾಗಗಳಿರ್ಬೋದು, ಅಲ್ಲಿ ಇಂಥ ಸಂಘಟನೆಗಳಿಗೆ ಅವರ ಚಟುವಟಿಕೆಗಳನ್ನು ಮಾಡೋದಕ್ಕೆ ಅನುಮತಿಯನ್ನು ಕೊಡಬಾರದು ಅಂತೇಳಿ ಮೊನ್ನೆ ತೀರ್ಮಾನ ತೆಗೆದುಕೊಂಡ್ರು. ನಿನ್ನೆ ಸಂಜೆವರೆಗೂ ಆದೇಶ ಆಗಿರಲಿಲ್ಲ. ಅದಕ್ಕೆ ಮುಂಚೆ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರು ಅನುಮತಿಗಳನ್ನು ಕೊಟ್ಟಿದ್ದಾರೆ. ಈಗ ಆದೇಶ ಸರ್ಕಾರದ ಆದಮೇಲೆ ಅವರು ಸ್ವಾಭಾವಿಕವಾಗಿ ಅದನ್ನ ಹಿಂದಕ್ಕೆ ತಗೋಬೇಕು. ಯಾಕೆಂದ್ರೆ ಸರ್ಕಾರಿ ಆದೇಶ ಆಗ್ಬಿಟ್ಟಿದೆ. ಸರ್ಕಾರಿ ಆದೇಶ ಆಗಿ ಕೂಡ ಅವರಿಗೆ ಅನುಮತಿ ಕೊಟ್ಟರೆ ಆ ಅಧಿಕಾರಿ ಮೇಲೆ ಕ್ರಮ ಆಗುತ್ತೆ. ಹಾಗಾಗಿ ಅವರು ವಾಪಸ್ ತಗೊಂಡಿದ್ದಾರೆ. ಬರೀ RSS ಅಂತ ಅಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಖಾಸಗಿಯಾಗಿ ಯಾವುದು ಚಟುವಟಿಕೆಗಳು ಮಾಡ್ತಾರೆ ಅವರಿಗೆಲ್ಲರಿಗೂ ಅದು ಅಪ್ಲೈ ಆಗುತ್ತೆ. ಹಾಗಾಗಿ ಭೀಮಾ ಆರ್ಮಿ ಅನ್ನುವಂಥದ್ದಿರ್ಬೋದು ಅಥವಾ ಇನ್ಯಾವುದೇ ಸಂಘಟನೆಗಳಿರ್ಬೋದು, ಅವರಿಗೆ ಅನುಮತಿ ತಗೊಳ್ಳಿ ಅಂತ ಹೇಳಿದ್ದಾರೆ. ಅನುಮತಿ ಕೊಡುವಾಗ ಕೆಲವು ನಿಬಂಧನೆಗಳಿದಾವೆ. ಆ ನಿಬಂಧನೆಗಳನ್ನು ಫುಲ್ಫಿಲ್ ಮಾಡಿದ್ರೆ ಕೊಡ್ತಾರೆ.
ಸರ್, ಯತ್ನಾಳ್ರು ಒಂದು ಪತ್ರ ಬರೆದಿದ್ರು ಸರ್.
ಈಗ RSS ಅಂತ ಸಂಸ್ಥೆಗೆ ಅನುಮತಿ
ಅಲ್ಲಿಗೆ ಕೇವಲ RSS ಮಾತ್ರ ಅಲ್ಲ, ಹಾಗಾದ್ರೆ ಮುಸಲ್ಮಾನರು ರಸ್ತೆಯಲ್ಲಿ ಕೂತು ನಮಾಜ್ ಮಾಡ್ತಾರೆ, ಅವ್ರುಗಳಿಗೂ ನೀವು ನಿರ್ಬಂಧವನ್ನು ಹೇರಬೇಕು ಅನ್ನೋ ರೀತಿ ಇತ್ತು.
ಅಲ್ಲ, ಅದು ನಾವು ಈಗ ಅದನ್ನೆಲ್ಲ ಪರಿಶೀಲನೆ ಮಾಡೋದಕ್ಕೆ ಈಗಾಗಲೇ ಸರ್ಕಾರ ಮುಂದಾಗಿದೆ. ಎಲ್ಲವನ್ನು ಕೂಡ ಈಗ ನಾವು ಒಬ್ರಿಗೊಂದು ಒಬ್ರಿಗೊಂದು ಮಾಡಕ್ಕೆ ಬರೋದಿಲ್ಲ. ಅದನ್ನ ಯಾವ ರೀತಿ ತೀರ್ಮಾನ ಮಾಡಬೇಕು ಸರ್ಕಾರ ತೀರ್ಮಾನ ತಗೊಳುತ್ತೆ.
ಸರ್, ಈಗ RSS ನ ಧಾರ್ಮಿಕ ಸಂಘಟನೆ ಅಂತ ಗುರುತಿಸಲಾಗಿದೆ. ಅದು ಏನ್ ರಾಜಕೀಯ ಸಂಘಟನೆನೋ ಶೈಕ್ಷಣಿಕ ಏನದು ಸಂಘಟನೆ?
ಅಲ್ಲ, RSS ಇವತ್ತೇನು ಹೊಸದೇನಲ್ವಲ್ಲ, ಅವ್ರು 100 ವರ್ಷ ಆಯಿತು. ಅವರು 100 ವರ್ಷದ ಸೆಲೆಬ್ರೇಷನ್ಗೆ ಇಷ್ಟೆಲ್ಲ ಗೊಂದಲ ಆಗ್ತಾ ಇರ್ತಕ್ಕಂಥದ್ದು. ಮೊದಲಿನಿಂದಲೂ ಕೂಡ ಅವರ ಐಡಿಯಾಲಜಿಕಲಿ ಒಂದು ಡೆಮೊಕ್ರೆಟಿಕ್ ಸಿಸ್ಟಮ್ನಲ್ಲಿ ಕೆಲವು ಅವರ ಅಂಶಗಳು ಅದಕ್ಕೆ ಹೊಂದಾಣಿಕೆ ಆಗೋದಿಲ್ಲ. ಅದಕ್ಕಾಗಿ ಅದರ ಬಗ್ಗೆ ಆಗಿಂದಾಗ್ಗೆ ಆಗಿಂದಾಗ್ಗೆ ನಡೀತಾನೇ ಇದೆ. 100 ವರ್ಷದ ಅವಧಿಯಲ್ಲಿ ಅನೇಕ ಸಂದರ್ಭದಲ್ಲಿ ಇಂಥದ್ದು ಬಂದಿದೆ. ಪ್ರತಿ ಸಾರಿನೂ ಬಂದಾಗೆಲ್ಲ ಏನಾದರೂ ಒಂದು ಇಂಥ ವಿಚಾರಗಳಲ್ಲಿ ಸರ್ಕಾರಗಳು ಕ್ರಮ ತಗೊಂಡಿದ್ದಾವೆ. ಈಗ 2013ರಲ್ಲಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ರು.
ಅವರು
ಈಗ ಅವ್ರು ಯಾಕೆ ಆದೇಶ ಮಾಡಿದ್ರು? ಅವ್ರಿಗೂ ಕೂಡ ಅವರು ಈಗ ಅವ್ರು ಹೇಳೋದು ಅವ್ರದೇ ಅಂಗಸಂಸ್ಥೆ RSS ಅಂತೇಳಿ, ಭಾರತೀಯ ಜನತಾ ಪಾರ್ಟಿದು. ಹಂಗಿರುವಾಗ ಅವ್ರು ಯಾಕೆ ಆದೇಶ ಮಾಡಿದ್ರು? ಈಗ ನಮ್ಮನ್ನ ನಾವು ಮಾಡಿದಾಗ ಮಾತ್ರ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ಅವ್ರು ಮಾಡಿದಾಗ ಯಾಕೆ ಯಾರು ಇದು ಗೊಂದಲ ಆಯಿತು, ಅದಾಯ್ತು, ಇದಾಯ್ತು ಅಂತ ಹೇಳಿ ಪ್ರಶ್ನೆ ಮಾಡಲೇ ಇಲ್ಲ. ಹಾಗಾಗಿ ಸರ್ಕಾರ ಅನ್ನೋದು ಒಂದು ಶಾಂತಿಯನ್ನ ಕಾಪಾಡಬೇಕು, ಆ ಪ್ರಚೋದನೆಕಾರಿಯಾಗಿರ್ತಕ್ಕಂಥವು ಯಾವು ಕೂಡ ಆಗಬಾರ್ದು ಅನ್ನೋ ಮುಂಜಾಗ್ರತಾ ಕ್ರಮವನ್ನು ತಗೊಂಡಿರ್ತಾರೆ.
ಸರ್, ಈಗ ಬಜರಂಗ್ ದಳ ಕೂಡ ನಿಷೇಧ ಮಾಡಬೇಕು, ಅದರ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅನ್ನುವಂಥ ಚರ್ಚೆ ಏನಾದ್ರು ಸರ್ಕಾರದಲ್ಲಿ
ಸದ್ಯಕ್ಕೆ ಯಾವುದು ಆ ರೀತಿ ಚರ್ಚೆ ಇಲ್ಲ.
ಅಂದ್ರೆ ನಿಮ್ ಪ್ರಣಾಳಿಕೆಯಲ್ಲೇ ಹೇಳಿದ್ರಿ ಬಜರಂಗ್ ದಳನ ಬ್ಯಾನ್ ಮಾಡ್ತೀವಿ ಅನ್ನೋದು.
ಇಲ್ಲ, ಅದು ಸದ್ಯಕ್ಕೆ ಯಾವುದು ಚರ್ಚೆ ಇಲ್ಲ.
ಸರ್, ಇನ್ನೊಂದು ರಸ್ತೆ ಗುಂಡಿಗಳ ವಿಚಾರವಾಗಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.